ಕಾಳಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ ಕಣವ ಚಿನ್ನು, ನೀನು ಹೆಂಗಿದ್ದಿ? ಅಲ್ಲ ಚಿನ್ನು, ನೋಡಿ ನೋಡಿ ಕೇಳ್ತಾ ಇದೆಯಲ್ಲ ಕಾಳವ ಹೆಂಗದೆ ಅಂತ, ಹೆಂಗಿದ್ದೀರಿ ಅಂತ ಕೂತಿದ್ದೀಯಲ್ಲ, ನೋಡ್ರು ಗೊತ್ತಾಕಿಲ್ವಾ? ಕಾಳವ ರಾಣಿ ಮಾರಾಣಿ ಹಂಗವಳೆ. ನಿಜವಾಗ್ಲೂ ಕಾಳವ ನಿನ್ನ ಅದೃಷ್ಟವೇ ಅದೃಷ್ಟ ಕನ್ಬಿಡು. ಜನ ಎಲ್ಲ ಹೇಳಿದ್ರು ಅದೇನೋ ಚಿನ್ನನೂ ಸಿಕ್ತಂತಲ್ಲ. ಅಯ್ಯೋ ಕಂಬ್ಲಿ, ದೇವರು ಲಕ್ಷ್ಮಿ ಒಲಿಬೇಕು ಅಂದರೆ ಯಾವ್ದಾದ್ರು ರೀತಿಲಿ ಒಲ್ದೆ ಒಲಿತಾಳೆ ಅಲ್ವಾ? ಅದೇನು ಅಂತಿದ್ರಂತೆ ಹಂಗೆ ನಾವು ತಲೆಗೆಡ್ಸ್ಕೊಬಿಡ್ದು ಅಷ್ಟೇ. ಶುಂಠಿ ಅವ್ರಿಗೆ ಹೊಲ ಕೊಟ್ಟಿದ್ನಲ್ಲವ, ಏನತ್ತಾಗ ಅವರು ದೇವ್ರ ಮೇಲೆಲ್ಲ ಕಳೆ ಪಳೆ ಕಿತ್ತಿಲ್ವ? ನಮ್ಮ ಬದುಕು ನಮ್ಮ ಬೇಡ, ನಾವು ನಿಗ್ವಾಗ ನೋಡ್ಕೊಳ್ದಾನೆ ಬೇರೆ ನೋಡ್ಕೊಂಡಾರ. ಅದಕ್ಕೆ ಹೋಗಿ ಹಸಿಯ ನೋಡ್ಮ ಅಂದ್ಬಿಟ್ಟು ಕಳೆ ಕೀಳಮ್ಮ ಅಂತ ಹೋದ್ನ, ಪಿಕಾಸಿ ತಗೊಂಡೋಗಿ ಆಗಿತ್ತಿದೆ. ಆಗದು ಬೇಕಾದ್ರೆ ಟಣ್ಣ ಅಂದಂಗಾಯ್ತು. ಏನು ಟಣ್ಣ ಅಂದದು ಅಂದ್ಬಿಟ್ಟು ನೋಡಿದ್ರೆ ಮಡಿಕೆ ತುಂಬ ಚಿನ್ನಕ್ಕಂತಾಯಿ. ಅಯ್ಯೋ ಅದನ್ನ ಎಲ್ಲ ಹೇಳಿದ್ರು, ಮಡಿಕೋ ಮಡಿಕೋ ಕಳಕ ಮಡಿಕೋ ನೀನೇ ಆಯ್ತದೆ, ಹೆಚ್ಚು ಕಮ್ಮಿ ನೂರು ಕೋಟಿ ಗಂಟ್ಲುವೆ ಮಡಿಕೋ ಹೆಂಗೋ ಆಯ್ತದೆ ಅಂತ ಅಂದರು. ನಾನು ನನ್ನ ಧರ್ಮ ಬಿಟ್ಟು ನಾನು ಒಯ್ಕಿಲ್ವಲ್ಲ, ಗೊತ್ತಲ್ಲ ನಿನಗೆ. ಆಗ ಪೊಲೀಸ್ನವ್ರು ತಗೊಂಡೋಗಿ ನಾನೇ ಕೊಟ್ಟುಟೆ. ಕೊಟ್ಬಿಟ್ಟು ನಾನು ಸುದ್ದಿ ಹೋಗ್ಲಿಲ್ಲ ಇನ್ನು. ನಮ್ದಲ್ದ ನಾವು ಯಾಕೆ ತಲೆ ಕೆಡ್ಸ್ಕೋಬೇಕು ಕಮ್ಲಿ, ನೀನು ಏನಾರು ಅನ್ಕೋ, ನಮ್ದಲ್ಲ ಅಂದಿದ್ದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಕಣ ಬಿಟ್ಟುಟ್ಟಿ ನಾನು ಎಲ್ಲನೂ. ಹೌದು, ಕೋಳಿನೂ ಕದ್ದೀನಿ, ಎಲ್ಲನೂ ಮಾಡೀನಿ. ಈಗ ನಾನು ಎಲ್ಲನೂ ಬಿಟ್ಟುಬಿಟ್ಟು ಒಂದು ಒಳ್ಳೆ ರೀತಿಲಿ ಹೋಗ್ಬೇಕು ಅನ್ಕೊಂಡು ಮಾಡ್ಕೊಂಡಿವ್ನಿ ಕಣವ. ಈ ಬರೀ ಎಲೆಕ್ಷನ್ಗೂ ನಿಂತ್ಕೊತಾ ಕುಂತೀನಿ. ಅಯ್ಯೋ ಚಿನ್ನ ನೀವು ನುಣ್ಗೆ ಕೊಟ್ಬಿಟ್ಟ ಕಳವ, ಅಲಕನ್ ಕಳವ, ನಿನ್ಗೇನು ಬುದ್ಧಿ ಇಲ್ವಾ ನಿನ್ಗೆ? ಅದೇ ಕೊಟ್ಟೆ ನೀನು ಮಡಿಕೋಬೇಕಲ್ವಾ? ಮಡಿಕೊಂಡು ಹೊಸಸಿ ಮುರ್ಸ್ಕೊಂಡ್ ಮುರ್ಸ್ಕೊಂಡು ತಿನ್ಬೋದಾಗಿತ್ತಲ್ಲ. ಅಯ್ಯೋ ನಮ್ದಲ್ದ ಹೊತ್ತಿಗೆ ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಹ್ಞೂ ಚಿನ್ನು, ಇದೇನವ ನಿನ್ನ ಯಾಸ? ಚೆನ್ನಾಗಿ ಕಾಣ್ತಾ ಇದೀಯ ಯಾಕಜ್ಜಿ, ಚೆನ್ನಾಗಿ ಕಾಣ್ತಾ ಇಲ್ವಾ? ಅಯ್ಯೋ ಚಂದಗನ ಕಾಣ್ತಾ ಇದ್ದಿ, ಚಂದಗನ ಕಾಣ್ತಾ ಇದ್ದಿ ಕಣವ. ಚಿನ್ನು ಕಮ್ಲಿ ಎಲೆಕ್ಷನ್ ನಿಂತ್ಕೋಬೇಕು ಅನ್ಕೊಂಡಿವ್ನಿ. ಬಂದು ಓಡಾಡ್ಕೊಂಡು ಒಂಚೂರ ನನ್ನ ಜಯಶಾಲಿಗಳಾಗಿ ಮಾಡ್ಕೊಡ್ಬೇಕಾಗಿ ನಿಮ್ಗೆ ಕೇಳ್ಕೊತೀವಿ ಕಣವ. ಅಕ್ಕಪಕ್ಕದಲ್ಲಿ ಹೇಳಿ ಹೊಸಿ ಸಪೋರ್ಟ್ ಮಾಡ್ರವ, ನೀವೇ ಬಂದ್ರವ ಪ್ರಚಾರಕ್ಕೆಲ್ಲವ ಓಡಾಡ್ಕೊಂಡು. ಇದೊಂದ್ಸತಿ ನನ್ಗೆ ಗೆಲ್ಸ್ಕೊಡಿ, ನಿಮ್ನೇನು ನೋಡ್ಕೊತೀನಿ ನಾನು. ಹಂಗಲ್ಲ ಕಣ್ಕಳವ, ಎಷ್ಟು ಸಿಕ್ತು ನಿಮ್ಗೆ ದುಡ್ಡು ಅಂತಾನೆ ಹೇಳಿಲ್ಲ, ಸರ್ಕಾರಿ ಕಡೆಯಿಂದ ದುಡ್ಡು ಕೊಡ್ನಿಲ್ವಾ? ಕೊಟ್ರು ಕೊಟ್ರು ಕಣ, ಕೊಟ್ರು. ಅಯ್ಯೋ ಕೊಟ್ರು, ಏನಿಲ್ಲ ಕೊಟ್ರು. ಕೊಟ್ರೆ ಈಗ ಇದು ಮನೆ ತಕೊಂಡ್ನಲ್ಲ ಒಂದು ಕೋಟಿ ಆಯ್ತು ಕಣ ಮನೆಗೆ. ಯಾಕಂದ್ ಕಳವ ಇಷ್ಟು ಇಬ್ಬರನ್ನು ಕಟ್ಸೇ ಬಿಟ್ಟಿದ್ದಿ ಮನೆ. ಅಯ್ಯೋ ಕಳಿಸ್ಲಿಲ್ಲ ಕಣವ, ಬೆಂಗಳೂರಲ್ಲಿ ಹೋಗಿ ನೋಡ್ಬಿಟ್ಟು ತಗೊಬಂದೆ. ಬೆಂಗಳೂರಲ್ಲಿ ತಂದೆ ಅಲ್ಲ, ಕಟ್ಸ್ಕೊಳ್ಳೆ ಬದಾಕಿತ್ತಲ್ಲ, ಎಷ್ಟಾಯ್ತು ತರಕ್ಕೆ? ಅಯ್ಯೋ ಮಾಮೂಲಿ ಮನೆಗೆ ಒಂದು ಐವತ್ತು ಲಕ್ಷ ತಗೊಬರಕ್ಕೆ ಐವತ್ತು ಲಕ್ಷ ಆಯ್ತು, ಒಂದು ಕೋಟಿ ಆಯ್ತು ಒಟ್ಟಿಗೆ. ಆಮೇಲೆ ಏನಾನ ಫರ್ನಿಚರು ಅದು ಇದು ಅಂತವ ಅದಕ್ಕೊಂದು ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿದೆ ಕಣವ. ಮನೆ ನೀಟಾಗಿ ಕಾಣ್ಬೇಡ್ದ, ಈಗ ಮನೆ ತಂದು ಮಡಿಕೊಬಿಟ್ರೆ ಸಾಕ. ಅದಕ್ಕೆ ಬೇಕಾಗಿರೋ ವಸ್ತುಗಳು ಬೇಡವವ, ಅದಕ್ಕೆ ತಂದು ಎಲ್ಲನೂ ಮುಡುಗಿನಿ ಹಿಂಗೆ ಅದೇ ಕಣವ. ಅಯ್ಯೋ ಏನು ಮಾಡಿ ಆತತ್ರವಾಗ ತಂದೆ. ಆಮೇಲೆ ಯಾರನ್ನೂ ಗೃಹ ಪ್ರವೇಶಕ್ಕೂ ಕರೀನಿಲ್ಲ ಏನಿಲ್ಲ, ಸುಮ್ಮನೆ ಬಂದೆ ತಕ್ಕ ಮನೆಗೆ ಸೇರ್ಕೊಂಡೆ. ನಾನು ಒಬ್ಳೆ ಆಲೋಕಿಸ್ಕೊಂಡೆ. ನಿಮ್ಮಂಥವ್ರು ಬಂದವರು ಏನು ಅನ್ಕೊಳಕಿಲ್ವವ ನೋಡಿ, ಇಷ್ಟು ರಾತ್ರಿ ಮನೆ ಮಡಿಕೊಂಡು ಮನೆ ಒಳಗೆ ಒಂದು ಏನು ಇಲ್ವಲ್ಲ ಅನ್ಕೊಳಕಿಲ್ವ. ಅದಕ್ಕೆ ಎಲ್ಲನೂ ಒಳ್ಳೆ ಕ್ವಾಲಿಟಿ ಕಣೆ. ಸೋಫಾ ಸೆಟ್ಗೆ ಐದು ಲಕ್ಷ ಆಯಿತು ಕಣವ. ಅದು ಇದು ಹನ್ನೆರಡು ಇಪ್ಪತ್ತು ತರಕ್ಕೆ ಹದಿನೈದು, ಮನೆ ತಲುಪಕ್ಕೆ ಇಪ್ಪತ್ತು ಲಕ್ಷ ಅನ್ಕೋ, ಇಪ್ಪತ್ತು ಲಕ್ಷ ಸಾಮಾನು. ಅಯ್ಯೋ ಸುಮ್ಮನೆ ಎಲ್ಲವ ಹೊಟ್ಟೆ ಬರಿ ಮಾಡ್ತಾರೆ ಕಣವ. ಇಲ್ಲಿ ಅಲ್ಲಿಂದ ತರಬೇಕಾಗಿತ್ತ ಬೆಂಗಳೂರಿಂದವ, ಇಲ್ಲೇ ಕಟ್ಟಿಸ್ಕೊಳಕ್ಕಾಯ್ತಿದ್ದಿಲ್ವ, ಹಂಗೆ ಹಿಂಗೆ ಅಂತಾರೆ. ಚುನಾವಣೆ ಇನ್ನೊಂದು ಆರು ತಿಂಗಳ ಐದು ಐದಾರು ತಿಂಗಳದೇ ನನ್ನ ಮನೆ ಕಟ್ಟಿಸ್ಕೊಂಡು ನಿಂತ್ಕೊಂಡ್ರೆ ಇತ್ತಾಗ ಪ್ರಚಾರ ಮಾಡೋರು ಯಾರ ತಾಯಿ ಹೇಳಿ ನೀನೇ. ಅಯ್ಯೋ ಬುಡಕ್ಕ, ಹೆಂಗೋ ಒಳ್ಳೆ ಕೆಲಸನ ಮಾಡಿದಿ. ಹಂಗಲ್ಲ ಕಣ್ಕಳವ, ಇದು ನಿನ್ನ ಮಗಳೇ ಕಾಣ್ತಾ ಇಲ್ವಲ್ಲ, ಅವಳ ಬಾಡಿಗೆ ಮನೆ ಮಾಡ್ಕೊಂಡವಳೆ ನೋಡವ. ನೋಡು, ಜನಗಳು ನಮಗೆ ದೂರ ಬೇಕಲ್ಲ, ದೂರಸಕ್ಕೆ ನಿಂತಾರೆ. ನನ್ನ ಮಕ್ಳು, ನನ್ನ ಹೊಟ್ಟೆ ಹುಟ್ಟು ಮಕ್ಕಳೇ ಸರಿಲ್ಲ ನನಗೆ. ನೀನು ಏನಾರ ಅನ್ಕೋ, ನನ್ನ ಹೊಟ್ಟೆ ಹುಟ್ಟು ಮಕ್ಕಳೇ ಸರಿಲ್ಲ ಕಣವ ನನಗೆ. ನಿಜವಾಗ್ಲೂ ಭಾಳ ಬೇಜಾರು ಮಾಡ್ತಾರೆ ನನ್ನ ಮಕ್ಕಳು. ಏನು ಮಾಡಿಯವ, ಭಾಳ ಬೇಜಾರಾಯ್ತದೆ ಕಣವ. ಅಯ್ಯೋ ಅಲ್ಲ, ಅವಳು ತಾನೇ ಗೊತ್ತಾ ಬೇಡ್ದ ನಿನ್ನ ಮಗಳಿಗೆ? ನಮ್ಮ ಅವ್ವನಿಗೆ ಏನಂದಾರೋ ಏನಂದಾರೋ ಅನ್ನೋದು ಜ್ಞಾನ ಬೇಡ್ಬೇಕಳವ. ಸರಿ ಅದರ್ಕತ್ತ ಹಾಕು. ಇದೇ ಕೊಡವೆ ಗಿಡವೆ ನಿಮ್ಗೆ ಬಿಚ್ಚ ಮಾಡ್ಬಿಟ್ಟಿದೀಯ, ಆ ಪಾಟೆ ಒಡವೆ ಹಾಕೊಂಡಿದ್ದೆ. ಅಯ್ಯೋ ಅವ್ವ, ನಾನು ಮೈ ಹಾಕೊಂಡೆ ಮನೆ ಕಂಡಿದ್ನ ಒಡವೆ ನಾನು ಮನೆ ಕಂಡಾಗೂ ಬಿತ್ತಿತ್ತಿಲ್ಲಕಂತ ನೀನು ಕೊಟ್ಟು ಮುಚ್ಕೊಂಡೆ. ನನಗೆ ಒಡವೆ ಹಾಕಂದ್ರೆ ಬರವು ಮನೆಗಿವ್ನಿ ಅದೇನು ಒತ್ತಿ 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 ಬೆನ್ನಲ್ಲಿ ಗಾಯದಂಗೆ ಆಗ್ಬಿಡ್ತು, ಕೀತ್ಕೊಂಡು ಗಾಯ ಆಗ್ಬಿಟ್ಟದೆ ಕಣವ. ಅದಕ್ಕೆ ಡಾಕ್ಟ್ರು ದಿವಸ ಒಡವೆ ಹಾಕಬೇಡಿ ಅಂತ ಅಂದ್ಬಿಟ್ಟ. ಏನು ಮಾಡಿಯೇ, ನನಗೆ ಒಡವೆಗಳು ಹಾಕೊಳಕ್ಕೆ ಇಷ್ಟ, ಹಂಗೆ ಆಗದಕ್ಕಂತ ಅಯ್ಯಮ್ಮ. ನೋಡಿಗ ಇಲ್ದೋದರ್ಗೊಂಥರ ಇರೋರ್ಗಾರ ನಾವು ಹಾಕಬೇಡ್ದ, ಇಲ್ದೋದಾರ ಈಗ ಚೆನ್ನಾಗ ಒಂದು ಜೊತೆ ವಾರನೂ ಇಲ್ಲ ತಿರುಗ್ತಾಳೆ. ಹಾಂ, ಹಂಗೆ ಅವಳಿಗಾರ ಇಲ್ಲ ಹಾಕೊಳಕ್ಕಿಲ್ಲ, ನನಗೆ ಇಲ್ವಾ, ನನಗೆ ಹಾಕೊಳಕ್ಕೂ ತೆಗೆ ದೇವ್ರ ಅವಕಾಶ ಕೊಡಕ್ಕಿಲ್ಲ. ಏನು ಮಾಡಿ ಒತ್ತಿ ಗಾಯ್ದಂಗೆ ಆಗ್ಬಿಟ್ಟದೆ ಕತ್ತಲೆಲ್ಲ ಕಣವ. ಅದಕ್ಕೆ ಒಂದೆರಡು ದಿವಸ ರೆಸ್ಟ್ ಕೊಟ್ಟಿನಿ, ಡಾಕ್ಟ್ರ್ ಹೇಳಿದ್ರು. ಸರಿ ಕಣ್ಕಳವ, ಬಾ ಕಳವ. ಅದೇ ಕಳವ ಬಂದೇರ ನೀನು? ಎಮ್ ಡಿ ಸಾರು ನಿನ್ನ ಅದೇನೋ ಒಂದ್ಸತ್ ಮಟನ್ ಸಾರು ಮಾಡ್ಕೊಟ್ಟಿದಂತಲ್ಲವ, ಏನು ಕಾಳ ಕೈಲಿ ಮಟನ್ ಸಾರು ಮಾಡಿಸು ಕರ್ಸಿ ಕರ್ಸಿ ಅಂತ ಕುಂತದೆ. ಅಯ್ಯೋ ಕಾಮ್ಲಿ, ಈಗ ಪುರ್ಸೊತ್ತಿದ್ದದು, ಈ ಪುರ್ಸೊತ್ತಿದ್ದದ ನನಗೆ ಬೇರೆ ಎಲೆಕ್ಷನ್ ಹತ್ತತ್ರ ಬತ್ತ ಕುಂತದೆ. ಆಮೇಲೆ ನಾನು ಒಂದು ಗಳಿಗೂ ಮನೇಲಿ ಕುತ್ಕೊಳಕ್ಕಿಲ್ಲ, ಅಲ್ಲಿ ಇಲ್ಲಿ ಆ ಫಂಕ್ಷನು ಅಲ್ಲಿಗೆ ಇಲ್ಲಿಗೆ ಅಂತವ ಕರಿತಾನೆ ಇರ್ತಾರೆ ಕಣವೆ. ಆಮೇಲೆ ಟಿ ವಿ ಅವ್ರು ಇಂಟರ್ವ್ಯೂ ಬರ್ತಾ ಇರ್ತಾರೆ, ಅದು ಇದು ಅಂದ್ಕೊಂಡು ಭಾಳ ತೊಂದರೆ ಕಣವ ನನಗೆ. ನಾನು ಎಲ್ಲೂ ಕಾಲೆತ್ ಕಾಡ್ದಿಲ್ಲ. ಅಯ್ಯೋ ಮೊದಲು ಕಾಳವನ ನಾನು ಕೂತ್ಕೊಂಡು ಎಮ್ ಡಿ ಸರ್ ಸಾರು ಮಾಡ್ಕೊಡೋಕ್ಕೆ ನನಗೆ ನಾನೇ ಯಾರನ್ನಾರು ಆಳು ಹುಡುಕ್ತಾ ಕುಂತೀನಿ ಅಂತೀನಿ. ಯಾರು ಇದ್ರೆ ಹೇಳು, ಬೇಕಾದ್ರೆ ಇಪ್ಪತ್ತೈದಲ್ದಲ್ಲಿ ಮೂವತ್ತು ಸಾವಿರನೇ ಕೊಡ್ತೀನಿ ತಿಂಗಳಿಗೆ. ಹೆಂಗೋ ನನಗೆ ಅಡುಗೆ ಮಾಡ್ಕೊಂಡು ಬೆಳಿಕೊಂಡು ತೊಳ್ಕೊಂಡಿರಲಿ. ಹಾಂ ಹೇಳು ಯಾರಾದ್ರು ಇದ್ರೆ ಸರಿಯವ? ಅಲ್ಲ ಕಣ್ಕಾಳಜ್ಜಿ, ಬನ್ನಿ ನಮ್ಮ ಮನೆಗೆ. ಅಲ್ಲ ಸರಿ ಬಿಡಿ, ಒಂದ್ಸತ್ ಬರ್ಬೇಕು ತಾನೇ, ಬನ್ನಿ ಕಳಜ್ಜಿ, ಹೋಗದ ಜೊತೆಲೆಯ. ಅಯ್ಯೋ ಚೀನು, ಇದೇನವ ಇಲ್ಲ ಟಾತಿ ಎಲೆಕ್ಷನಲ್ಲಿ ನಾನು ಈಗ್ಲಿಂದ ಪ್ರಚಾರ ಮಾಡಿಲ್ಲ ಅಂದ್ರೆ ಗೆದ್ದನ. ಅಯ್ಯೋ ಹೆಂಗೋ ಗೆಲ್ತೀಯ ಕತೆ ಬಾಕಳವ, ನಿನ್ನಂತ ಶ್ರೀಮಂತ ಈ ಊರಲ್ಲಿ ಯಾರಿದ್ದರು? ದುಡ್ಡು ಹೆಚ್ಚು ಹೆಚ್ಚು ಕೊಡ್ತೀಯ, ಗೆಲ್ತೀಯ. ಯಾವಳಿದಳು ನನಗಿಂತ ಶ್ರೀಮಂತೆ, ಅದೇನೋ ಅಂದಂಗಾಯ್ತು. ಅಯ್ಯೋ ಅಂತಾನೆ ಕೂತ್ಕೊಳ್ರವ, ಚಿನ್ನದ ಲೋಡ್ತ ಕಾಪಿ ತಂದು ಕೊಟ್ಟನ್ ಕೂತ್ಕೊಳ್ಳಿ. ಚಿನ್ನದ ಲೋಡ್ತಲಿ. ಹ್ಞೂ ಸರಿ ಕಣ್ಕಳವ, ಬಾ ಬಾ ಬಾ, ಊರ್ಗೋಗದ. ಎಮ್ ಡಿ ಸಾರು ಕಾಳಮ್ಮನ್ ಕರ್ದು ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಇಕ್ಬೇಕು ಅನ್ಕೊಂಡು ಒಸಿ ಆಸೆಯಿಂದಲ್ಲ.
ಈಗ ನಮ್ಮ ಲೆವೆಲ್ಗೆ ಅವರೇ ಕಾಳಮ್ಮರುವೆ. ಅವ್ರನ್ನ ಕಾರ್ ದಿವಸ ಊಟ ಹಾಕಿದ್ರೆ ನಮ್ಮ ಲೆವೆಲು ಜಾಸ್ತಿ ಆಯ್ತದೆ. ಓ ಕರ್ಕ ಬರೋಗೆ ಅಂದ್ಬಿಟ್ಟು ಕಳ್ಸಿದ್ರು ಕಣ್ ಕಾಳವ. ಆ ಇಲ್ಲ ಕಂತಾಯಿ, ಅವ್ರಿಗೆ ಹೆಂಗ್ ಗೊತ್ತಾಯ್ತು? ನಾನ್ ಲೆವೆಲ್ ಆಗಿರೋದು ಅವ್ರಿಗೆ ಹೆಂಗ್ ಗೊತ್ತಾಯ್ತವೆ? ಅದೇ ಕಾಳವ ಹಂಗಂದಿ, ಟಿ ವಿಲೆಲ್ಲವ ಇಂಟರ್ವ್ಯೂ ಪಂಟರ್ವ್ಯೂ ಎಲ್ಲ ಕೊಡ್ತಾ ಕುಂತಿದೀಯ. ದಿಢೀರ್ ಸೀಮಂತೆ ಆದ ಕಾಳಮ್ಮ ಅನ್ಕಡೆಲ್ಲವ ಹೊಸಿ ಟಿ ವಿಯವರೆಲ್ಲ ಹೊಸಿ ಬಂದು ಬಂದು ಇಂಟರ್ವ್ಯೂ ಮಾಡ್ತಾವ್ರಲ್ಲ ನಿನ್ನ ಟಿ ವಿನ ನೋಡ್ತೇವಿ. ನೋಡ್ಬಿಟ್ಟು ಎಮ್ ಡಿ ಸಾರು ಹತ್ತೇ ಬಿಡ್ತು. ಅಯ್ಯೋ ಕಾಳಮ್ಮ ಅಷ್ಟೊಂದು ಒಳ್ಳೆಯವಳು ನೋಡು, ಹಿಂಗೆ ಒಳ್ಳೆತನಕ್ಕೆ ಒಳ್ಳೇದಾಗತ್ತಲ್ಲ ಅನ್ಕೊಂಡು ಎಮ್ ಡಿ ಸಾರ್ ಹತ್ತು ಬಿಡ್ತು. ಆ ಟಿ ವಿಲೆಲ್ಲ ಬಂದದ ಹಂಗ ನೋಡಿದಿರಿಯ? ಓ ನನಗೆ ಸುಳ್ಳು ಹೇಳನೆ ದೇವ್ರ ಅನ್ಕೋಕಂಕಳವ. ಎಮ್ ಡಿ ಸರ್ ನೋಡ್ಬಿಟ್ಟು ಓ ಕರ್ಕೊಬರಾಗಿ ಕಾಳಮ್ಮನ್ಗೆ ಸನ್ಮಾನ ಮಾಡೋದ ಅಂದ್ಬಿಟ್ಟು ಹೇಳ್ ಕಳ್ಸವ್ರೆ. ಬನ್ನಿ, ಓ ಸನ್ಮಾನ ಮಾಡಿಸ್ಕೊಂಡು ಹಂಗೆ ಊಟ ಮಾಡ್ಕೊಂಡು ಬರೀವಂತೆ ಬಾ ಕಳವ. ನಿಮ್ಮಂಥವ್ರು ನಮ್ಮ ಮನೆಗೆ ಬಂದ್ರೆ ನಮ್ಮ ಅದೃಷ್ಟ ಅಲ್ವಾ? ಆ, ಬನ್ನಿ ಕಳವ. ಹಂಗವ, ಸರಿ ಸರಿ ಆಯಿತು, ಬರ್ತೀನಿ ಬಿಡು. ಐದನೇ ತಾರೀಕೆ ಯಾವುದು ಅಪಾಯಿಂಟ್ಮೆಂಟ್ ಇಲ್ಲ ಅವತ್ತು, ಅವತ್ತು ಬರ್ತೀನಿ. ಕಾಳಜಿ ಹ್ಮ್, ಇವತ್ತೇ ಬನ್ನಿ. ಅದೇ ಕಾಳ ಅಲ್ಲಿ ಗಂಟೆ ಕಾಯಬೇಕು. ಎಮ್ ಡಿ ಸರ್ಗೂ ರಜೆ ಇರಕ್ಕಿಲ್ಲ, ಅಪ್ಪನಿಗೂ ನಮ್ಮ ಡ್ಯಾಡಿಗೆ ಪಾಪ ನಿಮ್ಮ ನೋಡಬೇಕು, ಊಟ ಇಕ್ಬೇಕು ಅಂತ ಹೊಸಿ ಆಸೆ ಆಗಿಲ್ಲ. ಬನ್ನಿ ಕಳವ. ಅಯ್ಯೋ ಇಲ್ಲ ಕಣವ, ಅದು ಇದು ಅನ್ಕೊಂಡು ಆ ಫಂಕ್ಷನು ಈ ಫಂಕ್ಷನು ಅನ್ಕೊಂಡು ಹೋಯ್ತಾ ಇರ್ತೀನಿ. ಒಂದು ಗಳಿಗೂ ಬಿಡ್ತಿಲ್ಲ ಕಣ ಕಮ್ಲಿ. ಹಿಂಗೆ ಅಂತಾಳಲ್ಲ ಅವ್ರ ಕಳ ಕೇಳ್ತಾಳೆ ಅನ್ಕೋಬೇಡ, ನಿಜವಾಗ್ಲೂ ಒಂದು ಗಳಿಗೂ ಬಿಡ್ತಿಲ್ಲ ನನಗೆ. ಅಲ್ಲಿಗೆ ಇಲ್ಲಿಗೆ ಅಂತ ಫಂಕ್ಷನ್ಗೆ ಹೋಯ್ತಾ ಇರ್ತೀನಿ, ಅದಕ್ಕೆ ಕಣವ. ಸರಿ ಕಣ್ ಕಳವ, ಅದು ಯಾವಾಗ ಐದನೇ ತಾರೀಕು ಅಂದಲ್ಲ, ಆಗಲೇ ಬಾ. ಸರಿ ಕೂತ್ಕವ, ಕೂತ್ಕೋ, ಒಂಚೂರು ಕಾಪಿ ಕಾಯಿಸ್ಕೊಟ್ಟನು. ಅಮ್ಮ ಅದಕ್ಕೆ ಐದನೇ ತಾರೀಕು ಗಂಟ ಕಾಯ್ಕೊಂಡು ಕೂತ್ಕೊಂಡಿಯಾ? ಚಿನ್ನು ನನ್ನ ಮಾತು ಕೇಳು, ಇವಳು ಬೇರೆ ಅಲ್ಲಿ ಇಲ್ಲಿ ಅಂತ ಫಂಕ್ಷನ್ಗೆಲ್ಲ ಹೋಯ್ತಾವಳೆ, ಜನಗಳ ಕೈಲಿ ಗುರ್ತಿಸ್ಕೊಂಡವಳೆ. ಇವಳನ್ನ ಕರ್ಕೊಂಡಾಗ ಅಲ್ಲಿ ಕೂಡ ಹಾಕಿದ್ರೆ ಆಮೇಲೆ ಅನುಮಾನ ಬರೋಕ್ಕಿಲ್ವೇ? ಬೇರೆ ಯಾರನ್ನಾರು ನೋಡ್ಕೋಬೇಕು. ಬಾ ಸುಮ್ಮನೆ, ಇವಳನ್ನ ಯಾಕೋ ಸರಿ ಬತ್ತಿಲ್ಲ ಕತೆ. ಐದನೇ ತಾರೀಕು ಬರ್ತೀನಿ ಅಂತ ಹೆಂಗೆ ಒಂದವಳಲ್ಲ, ನೋಡೋಕ್ಕಾಯ್ತದೆ. ಹ್ಞೂ ಸರಿ ಕಣಮ್ಮ, ಆಯಿತು ನಡಿ ಹೋಗದ. ತಾಡ್ತಾಡೋದೆ ಅಂತ ಚಿನ್ನದ ಲೋಟದಲ್ಲಿ ಕಾಪಿ ಕೊಟ್ಟಾರಲ್ಲ ಅಂತಲ್ಲ, ಕುಡಿಬಿಟ್ಟು ಹೋಗಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.